ನಿಮ್ಮ ಹೆಸರಣ್ಣ?
ಪುಟ್ಲಿಂಗಯ್ಯ ಸರ್.
ಪುಟ್ಲಿಂಗಯ್ಯ.
ಹ್ಞೂ ಸರ್.
ಯಾವೂರು?
ವಜ್ರಹಳ್ಳಿ ಸರ್.
ಬಜ್ನಳ್ಳಿ.
ಹಾಂ, ಕೊರಟಗೆರೆ ತಾಲೂಕು ಸರ್.
ಯಾವ ತಾಲೂಕು? ಹಾಂ, ನೀವು ಓರಿ ನಿಮ್ಮವೇನಾ ಇವು?
ಹ್ಞೂ ಸರ್, ನಮ್ಮವೇ.
ಏನು ಬೀಜದವ್ರಿನಾ?
ಹಾಂ, ಬಿತ್ತನೆ ಕರ ಸರ್.
ಹಾಂ, ವರ್ಷ ವರ್ಷ ಹಾಕ್ತೀರಾ?
ಹ್ಞೂ, ವರ್ಷ ವರ್ಷ ಹಾಕ್ತೀವಿ ಸರ್.
ಹಾಂ, ವರ್ಷ ವರ್ಷ ಬೀಜದವ್ರಿನೇ ಕಟ್ತೀರಾ?
ಬೀಜದವ್ರಿನ ಕಟ್ತೀವಿ, ಇವು ನಾಟಿ ಕರ ಇವು ಕಟ್ತೀವಿ ಸರ್. ಹಳ್ಳಿ ಕರ
ಹಾಂ, ಮಾಮೂಲಿ.
ಅವು ನಮ್ಮ ಮೂರು ಜೊತೆನೂ ಅಣ್ಣ ತಮ್ಮಗಳು ಅವು ಸರ್.
ಹ್ಞೂ, ಇವೇನು ಎಷ್ಟು ದಿನ ಆಯ್ತು ಮೇಯಿಸಿ ನೀವು?
ಇವು ಒಂದು 4-5 ತಿಂಗಳಾಗೈತೆ ಮೇಯ್ಸಿ.
4-5 ತಿಂಗಳಿಂದ ನೀವು ಮೇಯಿಸಿದ್ದೀರ.
ಹ್ಞೂ, ಮೇಯಿಸ್ತಾ ಇದ್ವಿ.
ಹ್ಞೂ, ನೀವು ಎಲ್ಲಿ ತಂದಿದ್ರಿ?
ನಾವು ಹಳ್ಳಿ ಒಳಗೆ ತಂದಿದ್ವಿ ಸರ್.
ಹಳ್ಳಿ ಒಳಗೆ.
ಹಳ್ಳಿ ಒಳಗೆ
ಹಾಂ, ಎಷ್ಟಾಗಿದ್ವು?
ಸರ್. ನಮ್ಗೆ 2.5 ಆಗಿದೆ.
2.5ನಾ?
ಹ್ಞೂ
ಹ್ಞೂ, ಚೆನ್ನಾಗಿ ಮೇಯಿಸಿದ್ದೀರ.
ಹ್ಞೂ ಸರ್.
ಎಷ್ಟು ಹೇಳ್ತಾ ಇದ್ದೀರಿ?
ಈಗ 3.5 ಹೇಳ್ತೀವಿ ಸರ್.
ಒಂದು ಜೊತೆ ಸೇರಿ?
ರಜೆ
ಹಾಂ, ಅವು ಬನ್ನಿ, ಅವ್ರ ರೇಟ್ ಹೇಳಿ. ಇವೆಷ್ಟು ರೇಟ್?
ಸರ್. ಇವು ವ್ಯವಸಾಯ ಮಾಡಿದ್ವಿ, ಸ್ವಂತಕ್ಕೆ ಮನೆಗೆ ಹಾಕಿದ್ವಿ, ನಮ್ಮ ತಮ್ಮರವೇ.
ಹಾಂ, ನಿಮ್ಮ ತಮ್ಮರವು ವ್ಯವಸಾಯಕ್ಕೆ?
ಹ್ಞೂ ಸರ್. ಹ್ಞೂ ಸರ್.
ಹಾಂ, ಔಟ್ರಲ್ಲೇ ನೀವು ವ್ಯವಸಾಯ ಮಾಡಿಲ್ಲ?
ಅವ್ರವು ಮಾಡ್ಯವ್ರೆ, ನಾವು ಮಾಡಿ.
ಹಾಂ, ಇವಕ್ಕೆ ಎಷ್ಟು ಹೇಳ್ತಾ ಇದ್ದೀರಾ?
ಇವಕ್ಕೆ 2.5 ಹೇಳ್ತೀವಿ ಸರ್.
2.5.
ಹ್ಞೂ,
ಅಲ್ಲ ಹಾಕಿಲ್ವಾ ಇನ್ನು?
ಇನ್ನೂ ಅಲ್ಲಾಗಿಲ್ಲ ಸರ್.
ಹಾಂ, ಇವು ಅಲ್ಲಾಗಿಲ್ಲ.
ಅವು ಅಲ್ಲಾಗಿಲ್ಲ ಸರ್. ಇಲ್ಲ ಸರ್.
ಹ್ಞೂ, ಇವೆಷ್ಟು ರೇಟು?
ಇವು 1.5 ಹೇಳ್ತೀವಿ ಸರ್.
ಹಾಂ, ತಿಂಡಿ ಎಲ್ಲ ಏನು ಕೊಡ್ತೀರಾ ಅವಕ್ಕೆ?
ತಿಂಡಿ ಚಕ್ಕೆ ಬೂಸ, ವೇಣುಗೋಪಾಲ್ ಎಲ್ಕೂ ಅಷ್ಟೇ ಸರ್.
ಅವಕ್ಕೆ ಬೀಜದವ್ರಿಗೆ ಎಲ್ಕೂ ಅಷ್ಟೇ.
ಹ್ಞೂ ಸರ್.
ಹಾಂ, ಚಕ್ಕೆ ಬೂಸ?
ವೇಣುಗೋಪಾಲ್ ಬೂಸ, ಉಳ್ಳಿ ಹಾಕ್ತೀವಿ.
ಹಾಂ ಹಾಂ, ಚೆನ್ನಾಗವೆ ಅಲ್ಲ ಹೋರಿ?
ಹ್ಞೂ ಸರ್.
ಎಷ್ಟು ಜೊತೆ ಅವು ನಿಮ್ಮೂರವೆಲ್ಲ?
ಸರ್, ನಮ್ಮೂರವೆಲ್ಲ ಒಂದು 25 ಜೊತೆ ಅವ ಸರ್.
25 ಜೊತೆ.
ಹ್ಞೂ ಸರ್.
ಹ್ಞೂ, ಸಖತ್ ಓರಿ ಹಾಕ್ಬಿಟ್ಟಿದ್ದೀರ.
ಹ್ಞೂ ಸರ್.
ಓಕೆ. ಓ ಓ,
ಏಯ್
ಹ್ಞೂ.